Panchakarma ಅಂತ ಅಂದ ತಕ್ಷಣ ವೇಟ್ ಲಾಸ್ ಮಾಡೋಕೆ ತಗೊಳ್ತಾರೆ. Panchakarma ಅಂದ ತಕ್ಷಣ ಡಿಟಾಕ್ಸ್ ಡಿಟಾಕ್ಸ್ ಅನ್ನೋ ಶಬ್ದ ನಿಮ್ಗೆಲ್ಲ ಕಡೆಯಲ್ಲಿ ಕೇಳಲಿಕ್ಕೆ ಸಿಗತ್ತೆ. Panchakarma ಅಂತಂದ್ರೆ ಏನೋ ಎಲ್ಲ ಗಂಟು ನೋವಿದೆ, ಸಂಧಿವಾತ ಇದೆ, ಬೆನ್ನೋವು, ಕುತ್ತಿಗೆ ನೋವಿದ್ರೆ ತಗೊಳ್ಳೋರು, ಅಥವಾ ಮಸಾಜ್ ಮಾಡಿಸ್ಕೊಳ್ಳೋದು ಅಂತಂದ್ರೆ Panchakarma. ಹೀಗೆ ಹಲವಾರು ಜನರಲ್ಲಿ ಪಂಚಕರ್ಮದ ಬಗ್ಗೆ ಅವರದ್ದೇ ಆದ ಬೇರೆ ಬೇರೆ ಒಂದು ಅಭಿಪ್ರಾಯಗಳು ನಮ್ಗೆ ಕೇಳಲಿಕ್ಕೆ ಸಿಗತ್ತೆ. ಹಾಗಿದ್ರೆ ಇವತ್ತಿನ ದಿನ ನಾವು ಪಂಚಕರ್ಮದ ಉಪಯೋಗಗಳ ಬಗ್ಗೆ, ಹಾಗೆ ನಿಜಕ್ಕೂ Panchakarma ಚಿಕಿತ್ಸೆಯಿಂದ ಆಗುವ ಉಪಯೋಗಗಳ ಏನೇನು ಅನ್ನೋದು ನಮ್ಮ ಶಾಸ್ತ್ರಗಳಲ್ಲಿ ಉಲ್ಲೇಖ ಆಗಿದೆ ಅನ್ನೋದನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹೌದು ವೀಕ್ಷಕರೇ, ಪಂಚಕರ್ಮದ ಉಪಯೋಗ ಶಾಸ್ತ್ರೋಕ್ತವಾದ ರೀತಿಯಲ್ಲಿ ಏನಂತ ಉಲ್ಲೇಖ ಇದೆ ಅನ್ನೋದನ್ನ ಇವತ್ತು ನಾವು ತಿಳಿದುಕೊಳ್ಳೋಣ. ಮಾಹಿತಿಯನ್ನ ಸಂಪೂರ್ಣವಾಗಿ ತಿಳ್ಕೊಳ್ಬೇಕು ಅಂತಂದ್ರೆ ವಿಡಿಯೋವನ್ನ ಕೊನೆ ತನಕ ನೋಡಿ. ಹಾಗೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋವನ್ನ ನೋಡ್ತಾ ಇದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಮುಂದೆ ಹಾಕುವಂತಹ ಎಲ್ಲ ಆರೋಗ್ಯ ಸಂಬಂಧಿ ಮಾಹಿತಿಗಳ ಒಂದು ವಿಡಿಯೋ ನೋಟಿಫಿಕೇಶನ್ ಏನಿದೆ ಅದು ನಿಮಗೆ ಲಭ್ಯ ಇರುತ್ತೆ. ನಮಸ್ಕಾರ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಪಂಚಕರ್ಮದ ಉಪಯೋಗಗಳು ಅಥವಾ ಪಂಚಕರ್ಮದ ಮಹತ್ವ ಏನು ಅನ್ನುವಂತಹ ಒಂದು ಶಿಷ್ಯರು ಕೇಳಿದ ಪ್ರಶ್ನೆಗೆ ಆಯುರ್ವೇದದ ಸಂಹಿತೆಗಳಲ್ಲಿ ನಮಗೆ ಇಂತಹ ಒಂದು ಶ್ಲೋಕ ನೋಡ್ಲಿಕ್ಕೆ ಸಿಗತ್ತೆ. ಏವಂ ವಿಶುದ್ಧ ಕೋಷ್ಠಸ್ಯ ಕಾಯಾಗ್ನಿರ್ ಅಭಿವರ್ತತೆ ವ್ಯಾಧಯಶ್ಚ ಉಪಶಾಮ್ಯಂತಿ ಪ್ರಕೃತಿಶ್ಚ ಅನುವರ್ತತೆ ಇಂದ್ರಿಯಾಣಿ ಮನೋಬುದ್ಧಿರ್ವರ್ಣಶ್ಚಾಸ್ಯ ಪ್ರಸೀದತಿ ಬಲಂ ಪುಷ್ಟಿರಪತ್ಯಂ ಚ ವೃಷತಾಂ ಚಾಸ್ಯ ಜಾಯತೆ ಜರಾಂ ಕೃಚ್ಛ್ರೇಣ ಲಭತೆ ಚಿರಂ ಜೀವತ್ಯನಾಮಯಃ ತಸ್ಮಾತ್ ಸಂಶೋಧನಂ ಕಾಲೇ ಯುಕ್ತಿಯುಕ್ತಂ ಪಿಬೇನ್ನರಃ ಅಂತ ಚರಕ ಸಂಹಿತೆಯಲ್ಲಿ. ಹಾಗೆ ಇನ್ನೊಂದು ಕಾಂಟೆಕ್ಸ್ಟ್ ಅಲ್ಲಿ ನಮ್ಗೆ ಇನ್ನೊಂದು ಸಿಂಪಲ್ ಆದಂತಹ ಶ್ಲೋಕ ಏನ್ ನೋಡ್ಲಿಕ್ಕೆ ಸಿಗತ್ತೆ, ಅದು ಎರಡೇ ಲೈನ್ನ ಶ್ಲೋಕ ಏನಂತ ಹೇಳುತ್ತೆ, ಮಲಾಪಹಂ ರೋಗಹರಂ ಬಲವರ್ಣ ಪ್ರಸಾದನಂ ಪೀತ್ವಾ ಸಂಶೋಧನಂ ಸಮ್ಯಕ್ ಆಯುಷ ಯುಜ್ಯತೆ ಚಿರಂ. ನೋಡಿ, ಎಷ್ಟು ಸುಂದರವಾದ ಶಬ್ದಗಳ ಸಂಕಲನದಿಂದ ಪಂಚಕರ್ಮದ ಮಹತ್ವದ ಬಗ್ಗೆ ನಮ್ಮ ಗ್ರಂಥಗಳಲ್ಲಿ ತಿಳಿಸಿಕೊಡಲಾಗಿದೆ. ಹಾಗಿದ್ರೆ ಏನಿದರ ಅರ್ಥ, ಏನು ನಿಜವಾದ ಒಂದು ಪಂಚಕರ್ಮದ ಬೆನಿಫಿಟ್ಸ್ ಅಥವಾ ಮಹತ್ವಗಳು ಏನು ಅನ್ನೋದನ್ನ ಇವತ್ತು ತಿಳ್ಕೊಳ್ಳೋಣ. ಒಂದು Panchakarma ಚಿಕಿತ್ಸೆ ಅಂತ ಅಂದಾಗ ಅದನ್ನ ತೆಗೆದುಕೊಂಡಾಗ ನಿಮ್ಮ ದೇಹದಲ್ಲಿ ಏನೇನು ಬದಲಾವಣೆ ಅಥವಾ ನಿಮ್ಮ ದೇಹದಲ್ಲಿ ಯಾವ ಯಾವ ಲಾಭಗಳನ್ನ ನೀವು ಪಡ್ಕೊಳ್ಬಹುದು ಅನ್ನೋದನ್ನ ಹೇಳ್ತಾ ಇದ್ದೀನಿ. ಯಾಕೆ ನಾವು Panchakarma ಚಿಕಿತ್ಸೆಯನ್ನು ತೆಗೆದುಕೊಳ್ಬೇಕು, ಏನೇನು ಉಪಯೋಗಗಳು ನಮ್ಗೆ Panchakarma ಚಿಕಿತ್ಸೆಯಿಂದ ಸಿಗತ್ತೆ, ಈ ಒಂದು Panchakarma ಚಿಕಿತ್ಸೆಯ ಮಹತ್ವ ಏನು ಅನ್ನೋದನ್ನೇ ಈಗಷ್ಟೇ ನಾನು ಹೇಳಿದ ಶ್ಲೋಕಗಳು ನಿಮಗೆ ಸವಿಸ್ತಾರವಾಗಿ ಹೇಳುತ್ತೆ. ಏವಂ ವಿಶುದ್ಧ ಕೋಷ್ಠಸ್ಯ ಅಂತಂದ್ರೆ ಯಾರಲ್ಲಿ Panchakarma ಚಿಕಿತ್ಸೆ ಆಗಿದೆಯೋ, Panchakarma ಚಿಕಿತ್ಸೆ ಆದಾಗ ಯೂಶಲಿ ನಮ್ಮ ಕೋಷ್ಠ ಶುದ್ಧಿ ಆಗತ್ತೆ ಅಥವಾ ಸಂಶೋಧನ ಅಂತ ಹೇಳ್ತಾರೆ, ವಿಶೇಷವಾದ ಶೋಧನ ಪ್ರಕ್ರಿಯೆ ಅಂತ ಹೇಳುವಂಥದ್ದು. ಈ ಶೋಧನ ಕ್ರಿಯೆ ಆದ ನಂತರ Panchakarma ಚಿಕಿತ್ಸೆಯ ನಂತರದಲ್ಲಿ ಮೊಟ್ಟ ಮೊದಲನೆಯ ಉಪಯೋಗ ಅಂತಂದ್ರೆ ಕಾಯಾಗ್ನಿರ್ ಅಭಿವರ್ಧತೆ. ಎಷ್ಟೊಂದು ಸತಿ ನಾನು ಅಗ್ನಿಯ ಬಗ್ಗೆ, ಅಜೀರ್ಣ, ಹೊಟ್ಟೆಯುಬ್ಬರ, ಗ್ಯಾಸ್ಟ್ರಿಕ್ ಈ ಎಲ್ಲ ಸಮಸ್ಯೆಯ ಬಗ್ಗೆ ನಾನು ವಿಡಿಯೋ ಹಾಕಿದಾಗ, ಹಾಗೆ ರೋಗಗಳ ಬಗ್ಗೆ ಹೇಳ್ತಾ ರೋಗಾಹ ಸರ್ವೇ ಅಪಿ ಮಂದಾಗ್ನೌ, ಎಲ್ಲಾ ರೋಗಗಳು ಕೂಡ ಮಂದಾಗ್ನಿಯೇ ಮೂಲ ಕಾರಣ, ಎಲ್ಲಾ ರೋಗಗಳ ಉತ್ಪತ್ತಿಗೂ ಮೂಲವಾದ ಕಾರಣವನ್ನ ಹುಡ್ಕೊಂಡು ಹೋದಾಗ ಅಲ್ಲಿ ಅಗ್ನಿ ದುಷ್ಟಿ, ಅಗ್ನಿ ಮಾಂದ್ಯವೇ ಆಗಿರತ್ತೆ ಅಂತ ಅಂದಾಗ ನಿಮ್ಮಲ್ಲಿ ಹಲವಾರು ಜನ ಕೇಳಿದ್ರಿ, ಹಾಗಾದ್ರೆ ಅಗ್ನಿಯನ್ನ ವರ್ಧನೆ ಮಾಡ್ಕೊಳ್ಳೋದು ಹೇಗೆ, ಮಂದಾಗ್ನಿಯಿಂದ ಹೊರಬರೋದು ಹೇಗೆ, ಅಗ್ನಿಯನ್ನ ಸರಿಯಾಗಿ ಕಾಪಾಡ್ಕೊಳ್ಳೋದು ಹೇಗೆ ಅಂತ ಹಲವಾರು ಜನ ಪ್ರಶ್ನೆಯನ್ನ ಕೇಳಿದ್ರಿ. ನೋಡಿ ವೀಕ್ಷಕರೇ, Panchakarma ಚಿಕಿತ್ಸೆಯನ್ನ ನಿಯಮಿತವಾಗಿ ತೆಗೆದುಕೊಳ್ಳೋದ್ರಿಂದ ನಮ್ಮ ಕಾಯಾಗ್ನಿ ಅಭಿವರ್ಧನೆಗೊಳ್ಳತ್ತೆ, ಕಾಯಾಗ್ನಿರ್ ಅಭಿವರ್ಧತೆ. ಯಾವಾಗ ಈ ಒಂದು ಅಗ್ನಿ ಸರಿಯಾಗತ್ತೋ, ಅಗ್ನಿ ದುಷ್ಟಿ ಅಥವಾ ಮಂದಾಗ್ನಿ ಇದೇನು ಇದು ಸರಿಯಾಗತ್ತೋ, ಅಲ್ಲಿಗೆ ನಮ್ಮ ವ್ಯಾಧಯಶ್ಚ ಉಪಶಾಮ್ಯಂತಿ, ನಿಮ್ಮ ಯಾವುದೇ ರೋಗ ಇರ್ಲಿ ಆ ರೋಗಗಳ ಉಪಶಮನ ಆಗತ್ತೆ. ವ್ಯಾಧಯಶ್ಚ ಉಪಶಾಮ್ಯಂತಿ, ರೋಗಗಳ ಉಪಶಮನ ಉಂಟಾಗತ್ತೆ. ಪ್ರಕೃತಿಶ್ಚ ಅನುವರ್ತತೆ, ನಿಮ್ಮ ದೇಹದ ಮೂಲ ಪ್ರಕೃತಿ ಏನಿದೆ, ನಿಮ್ಮ ಆರೋಗ್ಯವಂತ ಸ್ಥಿತಿ ಏನಿತ್ತು ಅದೇ ಸ್ಥಿತಿಗೆ ನೀವು ಪುನಃ ಹೋಗ್ಲಿಕ್ಕೆ ಈ ಒಂದು Panchakarma ಚಿಕಿತ್ಸೆಯಿಂದ ಸಾಧ್ಯ ಆಗತ್ತೆ. ಅಷ್ಟೇ ಅಲ್ಲದೆ ಇಂದ್ರಿಯಾಣಿ ಮನೋಬುದ್ಧಿರ್ ವರ್ಣಾಶ್ಚಾಸ್ಯ ಪ್ರಸೀದತಿ ಅಂತ ಹೇಳ್ತಾರೆ. ಇಂದ್ರಿಯಾಣಿ, ಇಂದ್ರಿಯಗಳು ಅಂತಂದ್ರೆ ಏನು? ಪಂಚ ಜ್ಞಾನೇಂದ್ರಿಯಗಳು ಹಾಗೂ ಪಂಚ ಕರ್ಮೇಂದ್ರಿಯಗಳು. ನಿಮಗೆ ಗೊತ್ತಿರೋ ಹಾಗೆ ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಚರ್ಮ. ಈ ಎಲ್ಲಾ ಇಂದ್ರಿಯಗಳು ಅವುಗಳ ಕಾರ್ಯಕ್ಷಮತೆಯನ್ನ ಹೆಚ್ಚಿಸಿಕೊಳ್ಳತ್ತೆ. ಈ ಎಲ್ಲ ಇಂದ್ರಿಯಗಳ ಆರೋಗ್ಯವನ್ನ ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಕಣ್ಣಿನ ಸಮಸ್ಯೆಗಳಿದ್ದಲ್ಲಿ ಅಥವಾ ಕಣ್ಣಿನ ಆರೋಗ್ಯವನ್ನ ಕಾಪಾಡ್ಕೊಳ್ಳುವಲ್ಲಿ, ಕಣ್ಣಿನ ದೃಷ್ಟಿಯನ್ನ ಇನ್ನಷ್ಟು ಪ್ರಖರಗೊಳಿಸುವಲ್ಲಿ ಈ Panchakarma ಚಿಕಿತ್ಸೆ ನಿಮ್ಗೆ ಹೆಲ್ಪ್ ಆಗತ್ತೆ. ಅಷ್ಟೇ ಅಲ್ಲದೆ ಕಿವಿಯ ಸಮಸ್ಯೆ, ಶ್ರವಣೇಂದ್ರಿಯ ದೃಷ್ಟಿಯಿಂದ ನಿಮ್ಮಲ್ಲೇನಾದ್ರೂ ಕಿವಿಯಲ್ಲಿ ಒಂದು ರಿಂಗಿಂಗ್ ಸೌಂಡ್ ಕೇಳ್ತಾ ಇದೆ, ಯಾವಾಗ್ಲೂ ಒಂದು ಗುಯ್ ಅನ್ನೋ ಶಬ್ದ ಬರ್ತಾ ಇರತ್ತೆ, ನಿಮ್ಮ ಕಿವಿಗೆ ಸಂಬಂಧಪಟ್ಟಂತೆ ಪದೇ ಪದೇ ಇನ್ಫೆಕ್ಷನ್ಸ್ಗಳು ಅಥವಾ ನಿಮಗೆ ಕೇಳುವಲ್ಲಿ ಶ್ರವಣ ದೋಷ ನಿಮ್ಮಲ್ಲಿ ಏನಾದ್ರೂ ಇತ್ತೀಚೆಗಷ್ಟೇ ಶುರುವಾಗದಿದ್ದಲ್ಲಿ ಅದು ಕೂಡ ಕಡಿಮೆ ಆಗತ್ತೆ. ಅಷ್ಟೇ ಅಲ್ಲದೆ ಮೂಗಿಗೆ ಸಂಬಂಧಪಟ್ಟಂತೆ, ಘ್ರಾಣೇಂದ್ರಿಯಕ್ಕೆ ಸಂಬಂಧಪಟ್ಟಂತೆ ನಾವು ಇಲ್ಲಿ ಸ್ವತಃ ನೋಡಿದೀವಿ. ನನಗೆ ನೆನಪಿದ್ದ ಹಾಗೆ ಒಂದು ಇನ್ಸಿಡೆಂಟ್ ಹೇಳೋದಾದ್ರೆ, ಒಬ್ಬ ಆ ದಂಪತಿಗಳು ನಮ್ಮಲ್ಲಿ ಬಂದಾಗ ಅವರಿಗೆ ಬೇರೆ ಯಾವುದೋ ಆಕ್ಸಿಡೆಂಟ್, ಒಂದು ಆಕ್ಸಿಡೆಂಟ್ ಕಾರಣದಿಂದಾಗಿ ತಲೆಗೆ ಮಿದುಳಿಗೆ ಪೆಟ್ಟು ಬಿದ್ದು ಇಬ್ಬರಿಗೆ ಕೂಡ ಬಾಯಿ ರುಚಿ ಹಾಗೂ ಮೂಗಿನ ವಾಸನೆ ಕಳೆದು ಹೋಗಿತ್ತಂತೆ. ಕಳೆದ ಎರಡು ಮೂರು ವರ್ಷಗಳಿಂದ ಮೂಗಿನ ವಾಸನೆಯೇ ಇರ್ಲಿಲ್ಲ, ಬಾಯಲ್ಲಿ ರುಚಿಯೇ ಇರ್ಲಿಲ್ಲ. ನಮ್ಮಲ್ಲಿಗೆ Panchakarma ಚಿಕಿತ್ಸೆಗೆ ಬಂದಿದ್ದು ಅವರು ಬೇರೆ ಕಾರಣಕ್ಕೆ, ಯಾಕಂದ್ರೆ ಆ ವಾಸನೆ ಮತ್ತೆ ನನಗೆ ಇದು ರುಚಿ ಗೊತ್ತಾಗಲ್ಲ ಅನ್ನೋದಕ್ಕೆ ಅವರು ಮೆಂಟಲಿ ಪ್ರಿಪೇರ್ ಆಗ್ಬಿಟ್ಟಿದ್ರು. ಅದು ಎಕ್ಸ್ಟರ್ನಲ್ ಇಂಜುರಿ ಆದಾಗ ಆ ನರ ನಂಗೆ ಕಟ್ಟಾಗ್ಬಿಟ್ಟಿದೆ, ನಂಗದಂತೂ ವಾಪಸ್ ಬರೋದಿಲ್ಲ ಅಂತ ಅವರು ಮೆಂಟಲಿ ಪ್ರಿಪೇರ್ ಆಗ್ಬಿಟ್ಟಿದ್ರು. ನಮ್ಮಲ್ಲಿಗೆ ಬಂದದ್ದು ಬೇರೆ ಯಾವುದೋ ಸಮಸ್ಯೆಗೆ. ಆದರೆ ಆ ಎಲ್ಲ ಸಮಸ್ಯೆಗೆ ಚಿಕಿತ್ಸೆಯನ್ನ ಕೊಡ್ತಾ Panchakarma ಚಿಕಿತ್ಸೆ ಆಗ್ತಾ ಆಗ್ತಾ ಬಂದ ಹಾಗೆ ಅವರಲ್ಲಿ ಮತ್ತೆ ಪುನಃ ಆ ಒಂದು ಘ್ರಾಣೇಂದ್ರಿಯ ವಾಸನೆಯನ್ನ ಗ್ರಹಿಸುವಂತಹ ಶಕ್ತಿ ಏನಿದೆ ಅದು ಮತ್ತೆ ಪುನಃ ಕಾಣಿಸ್ಕೊಂತು. ರಸನೇಂದ್ರಿಯ ನಾಲಿಗೆ ಮತ್ತೆ ಪುನಃ ರುಚಿಯನ್ನ ಗುರುತಿಸ್ಲಿಕ್ಕೆ ಶುರು ಮಾಡ್ತು. ಹೀಗೆ ಪಂಚಕರ್ಮದಿಂದಾಗಿ ಹಲವಾರು ಎಕ್ಸ್ಟ್ರಾ ಬೋನಸ್ ಅನುಭವಗಳು ನಿಮ್ಗೆ ನೋಡ್ಲಿಕ್ಕೆ ಸಿಗತ್ತೆ. ಇದೆಲ್ಲ ಇನ್ನೊಂದಿಷ್ಟು ಎಕ್ಸ್ಟ್ರಾ ನಮ್ಗೆ ಸಿಕ್ಕಿದ ಹಾಗೆ ಯಾವ ಸಮಸ್ಯೆಗಾಗಿ ಚಿಕಿತ್ಸೆಯನ್ನು ತೆಗೆದುಕೊಳ್ತಿದ್ದೇವೋ ಅದಂತೂ ಗುಣ ಆಗತ್ತೆ, ಅದರ ಜೊತೆಯಲ್ಲಿ ಇಂತಹ ಆಡೆಡ್ ಬೆನಿಫಿಟ್ಸ್ಗಳು ನಮ್ಗೆ ಸಿಗತ್ತೆ. ಚರ್ಮ ಚರ್ಮ ಒಂದು ಸ್ಪರ್ಶನೇಂದ್ರಿಯ, ಇದು ಒಂದು ಅಂಗಾಂಗವೂ ಹೌದು, ಒಂದು ಇಂದ್ರಿಯವೂ ಹೌದು. ಹೀಗೆ ನಿಮ್ಮ ಎಲ್ಲ ಇಂದ್ರಿಯಗಳು, ಎಲ್ಲಾ ಸೆನ್ಸ್ ಆರ್ಗನ್ಸ್ಗಳು ಇನ್ನಷ್ಟು ಚುರುಕಾಗತ್ತೆ. ಹಾಗೇನೆ ಪಂಚ ಕರ್ಮೇಂದ್ರಿಯಗಳು, ವಾಕ್ ಪಾಣಿ ಪಾದ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಮಾತು, ನಮ್ಮ ಎರಡು ಕೈಗಳು, ಎರಡು ಕಾಲುಗಳು, ಇವು ಕರ್ಮೇಂದ್ರಿಯಗಳು. ನಿಮ್ಮ ಮಾತು ಇನ್ನಷ್ಟು ಸ್ಪಷ್ಟವಾಗತ್ತೆ, ನಿಮ್ಮ ಮಾತಿನ ಶಕ್ತಿ, ನಿಮ್ಮ ಘ್ರಾಣೇಂದ್ರಿಯದ, ನಿಮ್ಮ ರಸನೇಂದ್ರಿಯದ ಶಕ್ತಿ ಅಷ್ಟೇ ಅಲ್ಲದೆ ನಿಮ್ಮ ಮಾತು, ಆ ವಾಕ್ ಚಾತುರ್ಯ ಕೂಡ ಜಾಸ್ತಿ ಆಗತ್ತೆ. ಹಾಗೆ ನಿಮ್ಮ ಕೈ, ನಿಮ್ಮ ಕಾಲು ಇವುಗಳ ಚಟುವಟಿಕೆಗಳು ಕೂಡ ಇನ್ನಷ್ಟು ಚುರುಕಾಗತ್ತೆ. ಇಂದ್ರಿಯಾಣಿ ಮನೋಬುದ್ಧಿ, ನೋಡಿ ಏಕಾದಶ ಇಂದ್ರಿಯ ಅಂತ ಆಯುರ್ವೇದದಲ್ಲಿ ಉಲ್ಲೇಖ ಇರೋದು. ಏಕಾದಶ ಇಂದ್ರಿಯ ಯಾವುದು? ಐದು ಜ್ಞಾನೇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳು ಹಾಗೂ ಮನಸ್ಸು ಅಂತ. ಇಂದ್ರಿಯಾಣಿ ಮನೋಬುದ್ಧಿ, ನಿಮ್ಮ ಮನಸ್ಸು ಪ್ರಸನ್ನ ಆಗತ್ತೆ, ಮನಸ್ಸು ಕೂಡ ಡಿಟಾಕ್ಸ್ ಆಗತ್ತೆ. ಇಲ್ಲಿ ಡಿಟಾಕ್ಸ್ ಅಂತ ಅಂದಾಗ ಕೇವಲ ನೂರಿಪ್ಪತ್ತು ಕೆಜಿ ಇದ್ದವರು ಮಾತ್ರ Panchakarma ತೆಗೆದುಕೊಳ್ಬೇಕಂತಲ್ಲ. ದೇಹದ ತೂಕವನ್ನ ಕಮ್ಮಿ ಮಾಡತ್ತೋ ಇಲ್ವೋ, ನಿಮ್ಮ ಮನಸ್ಸಿನ ಒಂದು ಮಣಭಾರದ ತೂಕ ಏನ್ ಇಟ್ಕೊಂಡಿರ್ತೀರಾ, ಎಲ್ಲಾ ಒತ್ತಡಗಳು, ಎಲ್ಲಾ ರೀತಿಯ ಗೊಂದಲಗಳು, ಎಲ್ಲಾ ಸಮಸ್ಯೆಗಳ ಭಾರ ಏನು ನಿಮ್ಮ ಮನಸ್ಸಿನ ಮೇಲಿರತ್ತಲ್ಲ, ಅದನ್ನ ಕೂಡ ಹಗುರಗೊಳಿಸುವಲ್ಲಿ ಈ Panchakarma ಚಿಕಿತ್ಸೆ ಸಹಾಯ ಮಾಡುತ್ತೆ. ಇಂದ್ರಿಯಾಣಿ ಮನೋಬುದ್ಧಿ ವರ್ಣಾಶ್ಚಾಸ್ಯ ಪ್ರಸೀದತಿ ಅಂತ ನೋಡಿ, ವರ್ಣ ನಿಮ್ಮ ಕಾಂಪ್ಲೆಕ್ಷನ್, ನಮ್ಮ ಈ ಒಂದು ಚರ್ಮದ ಬಣ್ಣ ಸರಿಯಾಗೋದು, ಹೊಳಪು ಬರೋದು ಕೇವಲ ಯಾವ್ಯಾವ್ದೋ ಕ್ರೀಮ್ನ ಅಡ್ವರ್ಟೈಸ್ ನೋಡಿ ಅದನ್ನ ಹಚ್ಚಿದ್ರೆ ಅಲ್ಲ. ಯಾಕಂದ್ರೆ ನಿಮ್ಮ ಚರ್ಮದ ಬಣ್ಣ ಅನ್ನೋದು ನಿಮ್ಮ ಒಳಗಡೆಯಿಂದ ನಿರ್ಧಾರ ಆಗತ್ತೆ. ನಿಮ್ಮ ಜೀರ್ಣಕ್ರಿಯೆ ಹೇಗಿದೆ, ನಿಮ್ಮ ಅಗ್ನಿ ಹೇಗಿದೆ, ನಿಮ್ಮ ದೇಹ ಎಷ್ಟು ಶುದ್ಧವಾಗಿದೆ ಅನ್ನುವುದರ ಮೇಲೆ ನಿಮ್ಮ ದೇಹದ ಬಣ್ಣ ಹಾಗೂ ಆ ಕಾಂತಿ ಅನ್ನೋದು ನಿರ್ಧಾರ ಆಗತ್ತೆ. ನಿಮ್ಮ ದೇಹದ ಒಂದು ಚರ್ಮದಲ್ಲಿ ಹೊಳಪು ಬರಬೇಕು, ಮುಖದಲ್ಲಿ ಕಾಂತಿ ಬರಬೇಕು, ನಿಮ್ಮ ಕಲರ್ ಹಾಗೂ ಕಾಂಪ್ಲೆಕ್ಷನ್ ಅಲ್ಲಿ ಇಂಪ್ರೂವ್ಮೆಂಟ್ ಆಗ್ಬೇಕು ಅಂದಾಗ Panchakarma ಚಿಕಿತ್ಸೆ ಅತ್ಯಂತ ಹೆಚ್ಚಿನ ಸಹಕಾರಿ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಇಂದ್ರಿಯಾಣಿ ಮನೋಬುದ್ಧಿ ವರ್ಣಾಶ್ಚಾಸ್ಯ ಪ್ರಸೀದತಿ. ಲಾಸ್ಟ್ ಅಲ್ಲಿ ನೋಡಿ ಆಸ್ಯ ಪ್ರಸೀದತಿ. ಆಸ್ಯ ಅಂದಾಗ ಓರಲ್ ಕ್ಯಾವಿಟಿ. ನೋಡಿ, ವಮನ ವಿರೇಚನ bhasti nasya raktamokshana, ಇಲ್ಲಿ ಬೇಸಿಕಲಿ ನಮ್ಮ ದೇಹದ ಸಾರ್ವದೈಹಿಕವಾದಂತಹ ಶುದ್ಧೀಕರಣ ಪ್ರೊಸೆಸ್ ಇಲ್ಲಿ ಆಗುವಂಥದ್ದು. ಈ ಸಾರ್ವದೈಹಿಕವಾದ ಶುದ್ಧೀಕರಣ ಆಗುವಾಗ ಅದರಿಂದಾಗಿ ಆಸ್ಯ ಪ್ರಸೀದನ, ಆಸ್ಯ ಪ್ರಸೀದನ ಅಂದ್ರೆ ಓರಲ್ ಕ್ಯಾವಿಟಿಯ ಹೆಲ್ತ್ ಚೆನ್ನಾಗಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇರ್ಬೋದು, ಹಲ್ಲು, ವಸಡು, ನಾಲಿಗೆ ಹಾಗೂ ನಿಮ್ಮ ಈ ಒಂದು ಬಾಯಿಗೆ ಸಂಬಂಧಪಟ್ಟಂತೆ ಹಲವಾರು ಸಮಸ್ಯೆಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಬಾಯಿ ಹಾಗೂ ಗಂಟಲು ಸಂಬಂಧಿ ಕ್ಯಾನ್ಸರ್ ಅಂಶಗಳು ಕೂಡ ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ನಿಮ್ಮ ಬಾಯಿಯ ಆರೋಗ್ಯ ಅನ್ನೋದು ನಿಮ್ಮ ದೇಹದ ಒಳಗಿನ ಸತ್ವ ಅಥವಾ ನಿಮ್ಮ ದೇಹದ ಒಳಗಿನ ಅಗ್ನಿ ಎಷ್ಟು ಆರೋಗ್ಯಯುತವಾಗಿದೆ ಅನ್ನೋದನ್ನ ಹೇಳುತ್ತೆ. ನಿಮ್ಮ ಬಾಯಿ ಹೆಲ್ದಿ ಆಗಿದ್ದರೆ ನಿಮ್ಮ ಜೀರ್ಣಕ್ರಿಯೆ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ Panchakarma ಚಿಕಿತ್ಸೆಯನ್ನ ಮಾಡಿದ ನಂತರ ನಿಮ್ಮ ಆಸ್ಯ ಪ್ರಸಾದನ, ನಿಮ್ಮ ಓರಲ್ ಕ್ಯಾವಿಟಿಯ ಹೆಲ್ತ್ ತುಂಬಾ ಚೆನ್ನಾಗಿ ರಿಕವರಿ ಆಗತ್ತೆ. ನೀವು ಯಾವುದೇ ರೀತಿಯ ಹಲ್ಲಿನ ಸಂಬಂಧಿ ಸಮಸ್ಯೆಗಳಿರ್ಬೋದು, ವಸಡಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳು, ನಾಲಿಗೆಗೆ ಸಂಬಂಧಪಟ್ಟಂತ ಸಮಸ್ಯೆಗಳು, ಅಥವಾ ಈ ಒಂದು ಒಳಗಡೆ ಇರುವಂತಹ ಇನ್ನರ್ ಮ್ಯೂಕೋಸಾ ಮೆಂಬ್ರೇನ್ ಏನಿದೆ ಅದಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಯಾವುದರಿಂದಲೂ ಬಳಲ್ತಾ ಇದ್ರೂ ಕೂಡ ಈ ಪಂಚಕರ್ಮದ ನಂತರ ಆ ಸಮಸ್ಯೆಯಲ್ಲಿ ಕೂಡ ನಿಮಗೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಗತ್ತೆ. ಇಂದ್ರಿಯಾಣಿ ಮನೋಬುದ್ಧಿ ವರ್ಣಾಶ್ಚಾಸ್ಯ ಪ್ರಸೀದತಿ. ಬಲಂ ಪುಷ್ಟಿರಪತ್ಯಂ ಚ. ನೋಡಿ, ಬಲವರ್ಧನೆ ಆಗತ್ತೆ. ಯಾರ್ಯಾರಿಗೆ ವಿನಾಕಾರಣ ಏನೂ ಕೆಲಸ ಮಾಡ್ದೇನೂ ಸುಸ್ತಾಗ್ತಾ ಇದೆ, ಯಾವಾಗ್ಲೂ ಒಂಥರ ಆಸಕ್ತಿ, ನಿರಾಸಕ್ತಿ, ಎಲ್ಲದರಲ್ಲಿ ನಿರಾಸಕ್ತಿ, ಅಯ್ಯೋ ನನ್ನ ಹತ್ರ ಆಗಲ್ಲ, ಯಾಕೋ ಸುಸ್ತು, ನೋಡ್ಲಿಕ್ಕೇನೋ ದಪ್ಪ ಇದ್ದೀನಿ ಮೇಡಮ್ ಆದ್ರೆ ನನ್ನ ಹತ್ರ ಶಕ್ತಿ ಇಲ್ಲ ಅನ್ನೋರು ಎಷ್ಟು ಜನ. ನೋಡೋಕೆ ಎಲ್ಲರಿಗೂ ನೋಡೋಕೆ ಆಹಾ ಎಷ್ಟು ಕೊಬ್ಬು ಕೊಬ್ಬು ತುಂಬಿಕೊಂಡಿದೆ, ನೋಡಕ್ಕೆ ಎಷ್ಟು ಹೆಲ್ದಿ ಆಗಿದ್ದಾರೆ ಅಂತ. ಆದ್ರೆ ನಿಜವಾಗಿ ಸ್ಟ್ಯಾಮಿನಾನೇ ಇರಲ್ಲ. ಇಲ್ಲಿ ಬಲವರ್ಧನೆ ಅಂದಾಗ ನಿಮ್ಮ ಸ್ಟ್ಯಾಮಿನಾ ಇನ್ಕ್ರೀಸ್ ಆಗತ್ತೆ, ನಿಮ್ಮ ದೇಹದ ಶಕ್ತಿ, ನೀವು ಪ್ರಬಲರಾಗ್ತೀರಾ. Panchakarma ಚಿಕಿತ್ಸೆಯನ್ನ ತೆಗೆದುಕೊಳ್ಳೋದ್ರಿಂದ ಬಲವರ್ಧನೆ. ಪುಷ್ಟಿ, ಪುಷ್ಟಿ ಅಂದಾಗ ಎಲ್ಲಾ ಧಾತುಗಳಿಗೆ ಪುಷ್ಟಿ ಸಿಗುವಂಥದ್ದು. ಸಪ್ತ ಧಾತುಗಳ ಬಗ್ಗೆ ನಾನು ಯಾವತ್ತೂ ನಿಮ್ಗೆ ಹೇಳ್ತಾ ಇರ್ತೇನೆ. ಏಳು ಧಾತುಗಳಿಂದ ನಮ್ಮ ದೇಹ ಮಾಡಲ್ಪಟ್ಟಿದೆ. ಈ ಏಳು ಧಾತುಗಳಿಗೆ ಸರಿಯಾದ ಪೋಷಣೆ ಸಿಕ್ಕರೆ ಮಾತ್ರ ನಾವು ಆರೋಗ್ಯವಾಗಿ ಇರ್ಲಿಕ್ಕಾಗತ್ತೆ, ನಮ್ಮ ಅಂಗಾಂಗಗಳು ಆರೋಗ್ಯವಾಗಿರಕ್ಕಾಗತ್ತೆ, ನಮ್ಮ ಚಯಾಪಚಯ ಕ್ರಿಯೆಗಳು ಚೆನ್ನಾಗಿರ್ಬೇಕಂದಾಗ ನಮ್ಮ ಧಾತುಗಳಿಗೆ ಸರಿಯಾದ ಪೋಷಣೆ ಸಿಗ್ಬೇಕು. Panchakarma ಚಿಕಿತ್ಸೆಯನ್ನ ಪಡ್ಕೊಳ್ಳೋದ್ರಿಂದ ಸರಿಯಾದ ರೀತಿಯಲ್ಲಿ ಪೋಷಣೆ ಸಿಗತ್ತೆ. ಬಲಂ ಪುಷ್ಟಿರ್ ಅಪತ್ಯಂ ಚ. ಇಲ್ಲಿ ಪಥ್ಯ, ಇಲ್ಲಿ ಪಥ್ಯ ಅಂತ ಅಂದಾಗ ಮಕ್ಕಳಾಗದೇ ಇದ್ದವರಿಗೆ ಮಕ್ಕಳಾಗುವ ಸಾಧ್ಯತೆ ಹೆಚ್ಚಾಗತ್ತೆ. Panchakarma ಚಿಕಿತ್ಸೆಯಲ್ಲಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಯಾರ್ಯಾರಲ್ಲಿ ಇನ್ಫರ್ಟಿಲಿಟಿ, ಅದು ಮೇಲ್ ಇನ್ಫರ್ಟಿಲಿಟಿ ಇರ್ಬೋದು, ಫಿಮೇಲ್ ಇನ್ಫರ್ಟಿಲಿಟಿ, ಸ್ತ್ರೀ ಬಂಜೆತನ ಅಥವಾ ಪುರುಷ ಬಂಜೆತನ ಯಾವುದೇ ಇದ್ದರೂ ಕೂಡ ಸರಿಯಾದ ರೀತಿಯಲ್ಲಿ ಅದನ್ನ ಅನಾಲಿಸಿಸ್ ಮಾಡಿ ವೈದ್ಯರ ಯುಕ್ತಿಗೆ ನಿಯಮಿತವಾದ ರೀತಿಯಲ್ಲಿ ಔಷಧೀಯ ದ್ರವ್ಯಗಳನ್ನ ಸಂಗ್ರಹಿಸಿ ಶುದ್ಧವಾದ ಪರಿಶುದ್ಧವಾದ ಎಣ್ಣೆಯನ್ನ, ತುಪ್ಪವನ್ನ, ತಾಜಾ ಬೆಳೆದಂತಹ ಸಸ್ಯಗಳನ್ನ ತೆಗೆದು ಉಪಯೋಗಿಸಿದಲ್ಲಿ ಫರ್ಟಿಲಿಟಿಯನ್ನ ಕೂಡ ತುಂಬಾ ಸಕ್ಸಸ್ಫುಲಿ ಹ್ಯಾಂಡಲ್ ಮಾಡ್ಬೋದು. ಯಾರಿಗೆ ಮಕ್ಕಳಾಗಲ್ಲ, ಬಂಜೆತನ ಸಮಸ್ಯೆ ಅಂತ ಹೇಳಿದ್ರು ಅವರಲ್ಲಿ ಕೂಡ ಅವರು ಆರೋಗ್ಯವಂತ ಮಗುವನ್ನ ಪಡೀಲಿಕ್ಕೆ ಸಾಧ್ಯ ಆಗೋ ಹಾಗೆ ಈ Panchakarma ಮಾಡುತ್ತೆ. ಬಲಂ ಪುಷ್ಟಿರಪತ್ಯಂ ಚ ವೃಷತ ಚ ಅಸ್ಯ ಜಾಯತೆ. ಇಲ್ಲಿ ವೃಷತ ಅಂತಂದ್ರೆ ಲೈಂಗಿಕ ಸಾಮರ್ಥ್ಯವನ್ನ ಹೆಚ್ಚಿಸುವಂಥದ್ದು. ಇವತ್ತಿನ ಕಾಲಘಟ್ಟದಲ್ಲಿ ಎಷ್ಟೊಂದು ಜನರಲ್ಲಿ ಅತ್ಯಂತ ಚಿಕ್ಕ ಪ್ರಾಯದಲ್ಲಿ ಲಾಸ್ ಆಫ್ ಲಿಬಿಡೋ ಅಥವಾ ಇರೆಕ್ಟೈಲ್ ಡಿಸ್ಫಂಕ್ಷನ್ ಅಥವಾ ಲೈಂಗಿಕ ಸಾಮರ್ಥ್ಯದ ಕೊರತೆಯನ್ನ ನಾವು ನೋಡ್ತಾ ಇರ್ತೇವೆ. Panchakarma ಚಿಕಿತ್ಸೆಯನ್ನ ನೀವು ತೆಗೆದುಕೊಳ್ಳೋದ್ರಿಂದ ನಿಮ್ಮಲ್ಲಿ ಲೈಂಗಿಕ ಸಾಮರ್ಥ್ಯ ಕೂಡ ಹೆಚ್ಚಾಗತ್ತೆ. ಜರಾ ಕ್ರಚೇನ ಲಭತೆ.
ನೋಡಿ, ಜರಾಮ್ ಅಂತಂದ್ರೆ ವೃದ್ಧಾಪ್ಯ, ಕೃಚ್ಛ್ರೇಣ ಲಭತೆ, ಕಷ್ಟದಲ್ಲಿ ಸಿಗತ್ತೆ ಅಂತ. ಇತ್ತೀಚೆಗೆ ಈ ವೃದ್ಧಾಪ್ಯ ಅನ್ನೋದು ನಮ್ಗೆ ಚಿಕ್ಕ ಪ್ರಾಯಕ್ಕೆ ಬರ್ತಾ ಇದೆ. ಹೈಸ್ಕೂಲ್ ಕಾಲೇಜ್ ಹೋಗುವ ಮಕ್ಕಳಲ್ಲಿ ತಲೆ ಕೂದಲು ಬೆಳ್ಳಗಾಗುವಂಥದ್ದು, ಕಣ್ಣಿಗೆ ಚಸ್ಮಾ ಬರುವಂಥದ್ದು. ನನಗಿನ್ನೂ ನೆನಪಿದೆ, ನಾವೆಲ್ಲ ನಮ್ಮ ಬಾಲ್ಯದಲ್ಲಿ ಚಸ್ಮಾದಕ್ಕೆ ಏನು ಈ ಗ್ಲಾಸಸ್ ಯೂಸ್ ಮಾಡೋದಕ್ಕೆ ಅಥವಾ ಕಣ್ಣಿನ ಸಮೀಪ ದೃಷ್ಟಿ, ದೂರದೃಷ್ಟಿ ಈ ಸಮಸ್ಯೆಗೆ ಚಾಲೀಸು ಅಂತ ಹೇಳ್ತಿದ್ರು. ಯಾಕಂದ್ರೆ ಅದು ನಲ್ವತ್ತು ವರ್ಷದ ನಂತರ ಬರುವಂತಹ ರೋಗ ಆಗಿತ್ತು ಆಗೊಂದು ಕಾಲದಲ್ಲಿ. ಆದ್ರೆ ಇವತ್ತಿಗೆ ಆ ಒಂದು ವೃದ್ಧಾಪ್ಯ ಅನ್ನೋದು ತುಂಬಾ ಬೇಗ ಬರ್ತಾ ಇದೆ. ಕೂದಲು ಹಣ್ಣಾಗೋದು, ನಾವು ನಮ್ಮ ಬಾಲ್ಯದಲ್ಲಿ ಎಲ್ಲಾ ವಯಸ್ಸಾದಂತಹ ಅಜ್ಜ ಅಜ್ಜಿಯರಲ್ಲಿ ಮಾತ್ರ ಕೂದಲು ಹಣ್ಣಾಗಿದ್ ನೋಡ್ತಿದ್ವಿ. ಆದ್ರೆ ಇತ್ತೀಚೆಗೆ ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ತುಂಬಾ ಚಿಕ್ಕ ಪ್ರಾಯದಲ್ಲಿ ಕೂಡ ಕೂದಲು ಹಣ್ಣಾಗೋದನ್ನ ನೋಡ್ತಾ ಇದೀವಿ. ಯಾಕಂದ್ರೆ ವೃದ್ಧಾಪ್ಯ ಅನ್ನೋದು ಅಷ್ಟು ಸಲೀಸಾಗಿ ಅಷ್ಟು ಬೇಗನೆ ಎಲ್ಲರಲ್ಲಿ ಬರ್ತಾ ಇದೆ. Panchakarma ಚಿಕಿತ್ಸೆಯನ್ನ ಪಡ್ಕೊಳ್ಳೋದ್ರಿಂದ ಜರಾಂ ಕೃಚ್ಛ್ರೇಣ ಲಭತೆ, ನಿಮಗೆ ವೃದ್ಧಾಪ್ಯ ಅನ್ನೋದು ತುಂಬಾ ಕಷ್ಟದಲ್ಲಿ ಸಿಗತ್ತೆ, ಅಂದ್ರೆ ನಿಮ್ಗೆ ವೃದ್ಧಾಪ್ಯ ಬರೋದೇ ಇಲ್ಲ ಅಂತ. ಆಂಟಿ ಏಜಿಂಗ್ ಥೆರಪಿ ಆಗಿ ಕೂಡ ಈ ಒಂದು panchakarma ಚಿಕಿತ್ಸೆ ನಿಮ್ಗೆ ಸಹಾಯ ಮಾಡುತ್ತೆ. ಚಿರಂ ಜೀವತ್ಯನಾಮಯ ಅಂದ್ರೆ ಚಿರಂ ಅಂದ್ರೆ ನೀವು ಚಿರಕಾಲ ಬದುಕ್ತೀರಾ, ಅನಾಮಯ ಯಾಕಂದ್ರೆ ಇಲ್ಲಿ ನೋಡಿ ಬರೀ ಕ್ವಾಂಟಿಟಿ ಆಫ್ the life, ನಮ್ಮ ಡ್ಯೂರೇಷನ್ ಹೆಚ್ಚು ಮಾಡಿದ್ರೆ ಸಾಕಾಗಲ್ಲ. ನಾನ್ ನೂರು ವರ್ಷ ಬದುಕಿದ್ದೆ, ಆದ್ರೆ ಆರೋಗ್ಯ ಇರ್ಲಿಲ್ಲ ಅಂದ್ರೆ ಆ ಬದುಕಿಗೆ ಬೆಲೆ ಏನು? ಇದು ಏನ್ ಹೇಳುತ್ತೆ, Panchakarma ಚಿಕಿತ್ಸೆಯನ್ನ ತೆಗೆದುಕೊಳ್ಳೋದ್ರಿಂದ ಚಿರಂ ಜೀವತ್ಯನಾಮಯ, ನೀವು ಚಿರಕಾಲ ಬದುಕ್ತೀರಾ ಅಂದ್ರೆ ತುಂಬಾ ವರ್ಷಗಳ ಕಾಲ ಬದುಕ್ತೀರಾ, ಅದು ಕೂಡ ಅನಾಮಯ. ಇಲ್ಲಿ ಆಮಯ ಅಂದ್ರೆ ರೋಗ, ಅನಾಮಯ ಅಂದ್ರೆ ರೋಗ ಇಲ್ಲದಿರುವಂತಹ ಸ್ಥಿತಿ. ಯಾವುದೇ ರೋಗಗಳ ಬಾಧೆ ಇಲ್ಲದೆ ನೀವು ಚಿರಕಾಲ ಬದುಕಲಿಕ್ಕೆ ಸಾಧ್ಯ ಇದೆ panchakarma ಚಿಕಿತ್ಸೆಯನ್ನ ತೆಗೆದುಕೊಳ್ಳೋದ್ರಿಂದ. ತಸ್ಮಾತ್ ಸಂಶೋಧನಂ ಕಾಲೇ ಯುಕ್ತಿಯುಕ್ತಂ ಪಿಬೇನ್ನರಃ. ಹಾಗಾಗಿ ಕಾಲ ಕಾಲಕ್ಕನುಗುಣವಾಗಿ ಸಂಶೋಧನಾ ಅಂದರೆ panchakarma ಚಿಕಿತ್ಸೆಯನ್ನ ನೀವೆಲ್ಲರೂ ತೆಗೆದುಕೊಳ್ಬೇಕು. ಹೇಗೆ ತೆಗೆದುಕೊಳ್ಬೇಕು? ಯುಕ್ತಿಯುಕ್ತಂ ಪಿಬೇನ್ನರಃ, ವೈದ್ಯನ ಯುಕ್ತಿಗನುಗುಣವಾಗಿ. ಇಲ್ಲಿ ನೆನ್ಪಿಟ್ಕೊಳ್ಳಿ, ಚಿಕಿತ್ಸೆ ಅನ್ನೋದು ನೀವು ನಿರ್ಧಾರ ಮಾಡಬಾರ್ದು. ನೀವು ಹೋಗಿ ನನಗೆ panchakarma ಮಾಡಿ, ನನಗೆ ವಮನ ಕೊಡಿ, ನನಗೆ ವಿರೇಚನ ಕೊಡಿ ಅಂತ ಹೇಳುವುದು ಸೂಕ್ತ ಅಲ್ಲ. ವೈದ್ಯರು ನಿಮ್ಮನ್ನ ಪರೀಕ್ಷೆ ಮಾಡಿ, ಆ ವೈದ್ಯರ ಅನುಭವ ಹಾಗೂ ವೈದ್ಯರ ಯುಕ್ತಿ, ವೈದ್ಯರ ಜ್ಞಾನಕ್ಕನುಗುಣವಾಗಿ ಅವರು ನಿಮಗೆ ಸಜೆಸ್ಟ್ ಮಾಡ್ಬೇಕು. ನಿಮ್ಮ ದೇಹದ ಪ್ರಕೃತಿಗೆ ಈ ಎಲ್ಲ ಚಿಕಿತ್ಸೆಗಳು ಅನುಕೂಲ, ನೀವು Vamana chikitse ಯನ್ನ ಮಾಡಿಸ್ಕೊಳ್ಳಿ, ನೀವು ವಿರೇಚನವನ್ನ ಮಾಡಿಸ್ಕೊಳ್ಳಿ, ನಿಮ್ಮ ದೇಹದ ಪ್ರಕೃತಿಗೆ, ನಿಮ್ಮ ರೋಗದ ಪ್ರಕೃತಿಗೆ bhasti ಚಿಕಿತ್ಸೆಯ ಅಗತ್ಯ ಇದೆ ಅನ್ನುವಂಥದ್ದು ವೈದ್ಯರಿಂದ ನಿರ್ಧಾರ ಮಾಡಲ್ಪಡ್ಬೇಕು. ಯುಕ್ತಿಯುಕ್ತಂ ಪಿಬೇನ್ನರಃ. ಹೀಗೆ ಸಂಶೋಧನಾ ಅಥವಾ panchakarma ಚಿಕಿತ್ಸೆಯನ್ನ ವೈದ್ಯರ ಸಲಹೆ ಮತ್ತು ವೈದ್ಯರ ಮಾರ್ಗದರ್ಶನದ ಅಡಿಯಲ್ಲಿ ತೆಗೆದುಕೊಂಡಿದ್ದೇ ಹೌದಾದಲ್ಲಿ ನಾನೀಗೇನೇನು ವಿವರಣೆ ನೀಡಿದ್ದೇನೆ ಅದೆಲ್ಲ ಉಪಯೋಗಗಳು ಕೂಡ ನಿಮ್ಗೆ ಲಭ್ಯ ಆಗತ್ತೆ. ಇತ್ತೀಚಿನ ದಿನದಲ್ಲಿ ಹಲವಾರು ಜನ ಹೇಳ್ಬೋದು, ನಾವೇನೋ panchakarma ತಗೊಂಡಿದ್ದೀವಿ, ನಮ್ಗಿದೆಲ್ಲ ಫೀಲ್ ಆಗ್ತಾ ಇಲ್ವಲ್ಲ ಅಂತ. ಯಾಕೆ ಅಂತಂದ್ರೆ panchakarma ಚಿಕಿತ್ಸೆಯ ಬಗ್ಗೆ ಈ ಎಲ್ಲ ಉಲ್ಲೇಖಗಳನ್ನ ನೀಡುವಾಗ ಆಗ ಯಾವ ರೀತಿ panchakarma ಪ್ರಾಕ್ಟೀಸ್ ನಡೀತಾ ಇತ್ತು, ಈಗ ಏನು ನಡೀತಿದೆ ಅದರಲ್ಲಿ ತುಂಬಾ ವ್ಯತ್ಯಾಸ ಇದೆ. ಔಷಧಿಗಳನ್ನ ನಾವೇ ಸ್ವತಃ ಬೆಳೆಯೋದು ಕಮ್ಮಿ ಆಗ್ತಾ ಇದೆ. ಸ್ವತಃ ವೈದ್ಯರೇ ನೋಡಿ ಔಷಧಿಯನ್ನ ಸಿದ್ಧಪಡಿಸ್ಬೇಕು ಅಂತ ಪ್ರತಿಯೊಬ್ಬ ayurveda ವಿದ್ಯಾರ್ಥಿಗೆ ಭೈಷಜ್ಯ ಕಲ್ಪನಾ ಅಂತ ಒಂದು ಸಬ್ಜೆಕ್ಟೇ ಇರುತ್ತೆ. ಆ ಭೈಷಜ್ಯ ಕಲ್ಪನಾ ಅನ್ನುವಂತಹ ಸಬ್ಜೆಕ್ಟ್ ಅಲ್ಲಿ ಹೇಗೆ ಔಷಧೀಯ ದ್ರವ್ಯಗಳನ್ನ ಸಂಗ್ರಹಿಸಿ ತಂದು ಔಷಧಿಯನ್ನ ತಯಾರಿಸ್ಬೇಕಂತ ನಿಮ್ಗೆ ಹೇಗೆ ಅಡಿಗೆ ಕ್ಲಾಸ್ಗಳಲ್ಲಿ ರೆಸಿಪಿ, ಕುಕಿಂಗ್ ರೆಸಿಪಿಯನ್ನ ಹೇಳಿಕೊಡ್ತಾರೋ ಹಾಗೆ ಪ್ರತಿಯೊಬ್ಬ ayurveda ವಿದ್ಯಾರ್ಥಿಗೆ ಔಷಧಿಯನ್ನ ಸಿದ್ಧಪಡಿಸುವ ರೆಸಿಪಿಯನ್ನ ಹೇಳಿಕೊಡುವ ಒಂದು ಸುಂದರವಾದ ಸಬ್ಜೆಕ್ಟ್ ಇದೆ ಭೈಷಜ್ಯ ಕಲ್ಪನಾ ಅಂತ. ಪ್ರತಿಯೊಬ್ಬ ayurveda ವಿದ್ಯಾರ್ಥಿಗೆ ದ್ರವ್ಯಗುಣ ವಿಜ್ಞಾನ ಅನ್ನುವಂತಹ ಒಂದು ಸಬ್ಜೆಕ್ಟ್ ಅಲ್ಲಿ ಯಾವ್ಯಾವ ಔಷಧಿ ಸಸ್ಯಗಳನ್ನ ಹೇಗೆ ಗುರುತಿಸಬೇಕು, ಹೇಗೆ ಅವುಗಳನ್ನ ಕಂಡುಹಿಡಬೇಕು, ಯಾವ ಯಾವ ಸಮಯದಲ್ಲಿ ಅದನ್ನ ಹಾರ್ವೆಸ್ಟ್ ಮಾಡಬೇಕು ಅನ್ನೋದನ್ನ ಹೇಳಿಕೊಡ್ತಾರೆ. ಯಾಕೆ ಅಂತಂದ್ರೆ ayurveda ವೈದ್ಯನಾದವನ ವಿಶೇಷತೆಯೇ ಅದು. ಸ್ವತಃ ಔಷಧೀಯ ಸಸ್ಯಗಳನ್ನ ಬೆಳೆದು ಅಥವಾ ಬೆಳೆದಂತಹ ಸಸ್ಯಗಳನ್ನ ಗುರುತಿಸಿ ಸರಿಯಾದ ಸೂಕ್ತ ಸಮಯದಲ್ಲಿ ಅದನ್ನ ಹಾರ್ವೆಸ್ಟ್ ಮಾಡಿ ತಂದು ಸೂಕ್ತವಾದ ರೀತಿಯಲ್ಲಿ ಅದನ್ನ ತಯಾರಿಸಿ ಸೂಕ್ತವಾದ ರೋಗಿಗೆ ಅದನ್ನ ಉಪಯೋಗಿಸಿದಲ್ಲಿ ಮಾತ್ರ ಈ ಎಲ್ಲ ಅಂಶಗಳು ನಿಮ್ಗೆ ನೋಡ್ಲಿಕ್ಕೆ ಸಿಗತ್ತೆ. ಅದಕ್ಕೆ ಬದಲಾಗಿ ಸೀದಾ ಪ್ರಿಸ್ಕ್ರಿಪ್ಷನ್ ಬರೆಯುವಂಥದ್ದು, ರೆಡಿ ಮಾಡಿ ಇಟ್ಟದ್ದನ್ನ ಯಾವುದೋ ತರುವಂಥದ್ದು, ಅಭ್ಯಂಗ ಅಂದ್ರೆ ಬರುವಂಥ ಎಲ್ಲರಿಗೂ ಒಂದೇ ತೈಲ, ಯಾರ್ಯಾರು ಬರ್ತಾರೋ ಅವರೆಲ್ಲರಿಗೂ ಒಂದೇ ಸಸ್ಯ, ಈ ರೀತಿಯಾದ ಉಪಯೋಗ ಮಾಡಿದಾಗ ಅದು ayurveda ಆಗಲ್ಲ. ಅದು ಯುಕ್ತಿ ಪ್ರಮಾಣ ಅಥವಾ ವೈದ್ಯನ ಜ್ಞಾನಕ್ಕನುಸಾರವಾಗಿ ಮಾಡಿದಂತಹ ಪ್ರಾಕ್ಟೀಸ್ ಆಗಲ್ಲ. ಆಗ ಈ ಎಲ್ಲ ಅಂಶಗಳು ನಮ್ಗೆ ನೋಡ್ಲಿಕ್ಕೆ ಕೂಡ ಸಿಗಲ್ಲ. ಹಾಗಾಗಿ panchakarma ಮಾಡಿಸ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟೋ ಅದನ್ನ ಸರಿಯಾದ ರೀತಿಯಲ್ಲಿ, ಸರಿಯಾದ ಸ್ಥಳದಲ್ಲಿ, ಸರಿಯಾದ ವ್ಯಕ್ತಿಯ ಮಾರ್ಗದರ್ಶನದಲ್ಲಿ ತೆಗೆದುಕೊಳ್ಳೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ವರ್ಕ್ ಫ್ರಮ್ ಹೋಮ್ ಮಾಡ್ತಾ, ನೀವು ನಿಮ್ಮ ಮನೆಗೆ ಓಡಾಡ್ತಾ, ಎವ್ರಿ ಡೇ ಟ್ರಾವೆಲಿಂಗ್ ಮಾಡ್ತಾ, ನೀವು ನಿಮ್ಮ ಆಫೀಸಿಗೆ ಹೋಗಿ ಬಂದು ಮಾಡ್ತಾ ಪಂಚಕರ್ಮವನ್ನು ದಯವಿಟ್ಟು ತೆಗೆದುಕೊಳ್ಬೇಡಿ. ಆಗ ಈಗ ನಾನು ಹೇಳಿದಂತಹ ಅಂಶಗಳು ಸಿಗತ್ತೋ ಇಲ್ಲೋ ಗೊತ್ತಿಲ್ಲ, ಹೊಸದಾದ ರೋಗಗಳು ನಿಮ್ಗೆ ಸಿಗೋ ಸಾಧ್ಯತೆ ಹೆಚ್ಚಿರುತ್ತೆ. ಹಾಗೆ ಇನ್ನೊಂದು ಕಾಂಟೆಕ್ಸ್ಟ್ ಅಲ್ಲಿ ಹೇಳಿದಂತೆ ಮಲಾಪಹಂ, panchakarma ಚಿಕಿತ್ಸೆಯನ್ನು ತೆಗೆದುಕೊಳ್ಳೋದ್ರಿಂದ ಮಲಹರಣ, ನಿಮ್ಮ ದೇಹದಲ್ಲಿರುವ ಎಲ್ಲ ಟಾಕ್ಸಿನ್ಸ್ಗಳು, ಏನು ಡಿಟಾಕ್ಸಿಫಿಕೇಶನ್ ಅನ್ನುವಂಥ ಶಬ್ದ ಇತ್ತೀಚೆಗೆ ತುಂಬಾ ಫ್ಯಾಷನ್ ಅಲ್ಲಿ ಇದೆಯೋ ಆ ಶಬ್ದವನ್ನ ಆಯುರ್ವೇದದಲ್ಲಿ ಐದಾರು ಸಾವಿರ ವರ್ಷಗಳ ಹಿಂದೆ ಸುಂದರವಾಗಿ ಮಲಾಪಹಂ ಅಂತ ಹೇಳಿದ್ದಾರೆ. ಮಲವನ್ನ ತೆಗೆದು ಹಾಕುವಂಥದ್ದು, ಡಿಟಾಕ್ಸಿಫಿಕೇಶನ್ ಮಾಡುವಂಥದ್ದು panchakarma. ಮಲಾಪಹಂ. ರೋಗಹರಂ, ರೋಗವನ್ನ ಹರಣ ಮಾಡುವಂಥದ್ದು panchakarma. ಬಲವರ್ಣ ಪ್ರಸಾದನಂ, ನಿಮ್ಮ ದೇಹಕ್ಕೆ ಬಲವನ್ನ ಕೊಡುವಂಥದ್ದು, ಶಕ್ತಿಯನ್ನ ಕೊಡುವಂಥದ್ದು, ವರ್ಣ ಕಾಂಪ್ಲೆಕ್ಷನ್, ಕಲರ್ ಅಂಡ್ ಕಾಂಪ್ಲೆಕ್ಷನ್ ಅನ್ನ ಇಂಪ್ರೂವ್ ಮಾಡುವಂಥದ್ದು panchakarma. ಪೀತ್ವಾ ಸಂಶೋಧನಂ ಸಮ್ಯಕ್ ಆಯುಷಾಯುಜ್ಯತೆ ಚಿರಂ, ಚಿರವಾದ ಆಯಸ್ಸನ್ನ ನೀಡುವಂಥದ್ದು panchakarma. ಯಾವಾಗ? ಪೀತ್ವಾ ಸಂಶೋಧನಂ ಸಮ್ಯಕ್. ನೋಡಿ, ಸಮ್ಯಕ್ ಅಂದರೆ ಸರಿಯಾದ ರೀತಿಯಲ್ಲಿ, ಸರಿಯಾದ ಮಾರ್ಗದರ್ಶನದಲ್ಲಿ, ಸರಿಯಾದ ಸಮಯದಲ್ಲಿ ತೆಗೆದುಕೊಂಡಂತಹ panchakarma ನಿಮಗೆ ಇದೆಲ್ಲ ಲಾಭಗಳನ್ನ ಕೊಡತ್ತೆ ಅಂತ ನಮ್ಮ ಹಿರಿಯರು ayurveda ವೈದ್ಯರು ನಾಲ್ಕೈದು ಸಾವಿರ ವರ್ಷಗಳ ಹಿಂದೆ ayurveda ಗ್ರಂಥಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ.
ನೋಡಿ ವೀಕ್ಷಕರೇ, ಇದೆಲ್ಲ ವಿಷಯವನ್ನ ನಾವಿಲ್ಲಿ ಪ್ರಾಕ್ಟೀಸ್ ಅನ್ನ ಮಾಡ್ತಾ ನಮ್ಮ ಕಣ್ಣೆದುರು ನೋಡಿದ್ದೇವೆ ಈ ಎಲ್ಲ ಅಂಶಗಳು ಬರ್ತಾ ಇರೋದು. ಆದ್ರೆ ನಾವು ನಮ್ಮ ನಮ್ಮ ಅನುಭವವನ್ನ ಹೇಳಿದ್ರೆ ಅದಕ್ಕೆ ಬೆಲೆ ಇಲ್ಲ ಅಲ್ವಾ, ಏನೋ ಹೇಳ್ತೀವಿ ಅಂತ. ಹಾಗಾಗಿ ನಿಮ್ಮೆದುರು ಸ್ವತಃ ನಮ್ಮ ಗ್ರಂಥಗಳಲ್ಲಿ, ayurveda ಗ್ರಂಥಗಳಲ್ಲಿ ಉಲ್ಲೇಖ ಇರುವಂತಹ ಶ್ಲೋಕವನ್ನೇ ನಿಮ್ಮೆದುರು ಇಟ್ಟಿದ್ದೇನೆ. ಪಂಚಕರ್ಮದ ಬಗ್ಗೆ ಸರಿಯಾದ ರೀತಿಯ ಶಾಸ್ತ್ರೋಕ್ತವಾದ ಮಾಹಿತಿಯನ್ನ ನಿಮಗೆ ತಲುಪಿಸುವ ಪ್ರಯತ್ನವನ್ನ ಮಾಡಿದ್ದೇನೆ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಹಾಗೆ ಈ ಮಾಹಿತಿ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ, ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಹಂಚ್ಕೊಳ್ಳಿಕ್ಕೆ ಮರಿಬೇಡಿ. ಅಷ್ಟೇ ಅಲ್ಲದೆ ನಿಮಗೆ ಈ ಮಾಹಿತಿ ಇಷ್ಟ ಆಗ್ತಿದೆ ಅಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋವನ್ನ ನೋಡ್ತಾ ಇದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.